ಟ್ರಾಕ್ಟರ್ ಮಾಲೀಕರಿಗೆ ಎಲ್ರಿಗೂ ನಮಸ್ಕಾರ ಮತ್ತೆ ಧನ್ಯವಾದಗಳು. ಇವತ್ತು ಒಂದು ಸಣ್ಣ ಮೀಟಿಂಗ್ ಇಟ್ಕೊಂಡಿದ್ರು, ಎಲ್ಲರೂ ಸಹಕರಿಸಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ನಾವು ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಏನು ನಾವು ಬೆಲೆ ನಿಗದಿಪಡಿಸಿದ್ದೀವಿ J C B, tipper, tractor. J C B ಬಂದು ನಾವು ಸಾವಿರದ ಇನ್ನೂರು ರೂಪಾಯಿ ಮಿನಿಮಮ್ಮು, ನಾಲ್ಕು ನಾಲ್ಕು ಸಾವಿರ, ಟಿಪ್ಪರು ಏಳು ಸಾವಿರ, ಇಟಾಚಿ ಏಳುವರೆ ಸಾವಿರ, ಬ್ರೇಕರು ಸಾವಿರದ ಆರ್ನೂರು ರೂಪಾಯಿ ಅವರಿಗೆ ಮಿನಿಮಮ್ ಐದು ಅವರು.
ಸಾವಿರದ ಐನೂರು ಗಂಟೆಗೆ ಗಂಟೆಗೆ
ಈ ಬೆಲೆ ಎಲ್ರೂ ಒಪ್ಕೊಂಡಿದ್ದಾರೆ, ಎಲ್ರೂ ಇದನ್ನೇ ಪಾಸ್ ಮಾಡೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಅಜೆಂಡಾ ಎಲ್ಲ ಮುಗಿಸಿದೀವಿ ನಾವು.
ಅಜೆಂಡಾ ಆಯ್ತು.
ಇದೇ ನೆಕ್ಸ್ಟ್ ಸೋಮವಾರ, ಮಂಗಳವಾರ, ಬುಧವಾರ, ಸೋಮವಾರ ಮಂಗಳವಾರ ಎಲ್ಲ ಮುಷ್ಕರ ಮಾಡ್ತಾ ಇದೀವಿ. ಬುಧವಾರ ಬಂದು ನಾವು ರ್ಯಾಲಿ ಮಾಡ್ತಿದೀವಿ. ಇದಕ್ಕೆಲ್ಲ ಸಹಕಾರ ಕೊಡ್ತಾರೆ. ಅತಿ ಇನ್ನೂ ಹೆಚ್ಚಿನದಾಗಿ ಹತ್ತತ್ರ ಒಂದು ನೂರ ಐವತ್ತು ಮಾಲೀಕರು ಸೇರ್ತಾರೆ ಇಲ್ಲಿ. ನೂರ ಐವತ್ತರಿಂದ ಮುನ್ನೂರು ಜನ ಮಾಲೀಕರು ಸೇರ್ತಾರೆ ನೆಕ್ಸ್ಟ್ ಸೋಮವಾರ. ಇಷ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಪಿ ಮಾಲೀಕರು, ಟಿಪ್ಪರ್ ಮಾಲೀಕರು, ಟ್ಯಾಕ್ಟ್ರಿ ಮಾಲೀಕರು ಎಲ್ಲರೂ ಸೇರಿದೀವಿ. ಇವತ್ತು ಚಂದಾಪುರದಲ್ಲಿ ಏನು ಇವತ್ತು ಸಭೆ ಸೇರಿದೀವ, ಎಲ್ಲ ನಾವು ಬೆಂಗಳೂರು ಅಸೋಸಿಯೇಷನ್ಗೆ ರಿಜಿಸ್ಟರ್ ಮಾಡಿಸಿದೀವಿ.
ಬರೋಣ.
ಜೆ ಸಿ ಬಿ ಮತ್ತು ಟಿಪ್ಪರ್ ಲಾರಿ ಮಾಲೀಕರ ಸಂಘ. ಆ ದೇವರಾಜ್ ಅವರು ನಮ್ಮ ಅಧ್ಯಕ್ಷ ಆಗಿರ್ತಾರೆ. ಇಲ್ಲಿ ನಾವೆಲ್ಲರೂ ಇವತ್ತು ಸೇರಿದ್ದೀವಿ. ಜಿಗಣಿ, ಬೊಮ್ಮಸಂದ್ರ, ಚಂದಾಪುರ, ಆನೇಕಲ್ಲು, ಈ ಸುತ್ತಮುತ್ತಲ ನಮ್ಮ ತಾಲೂಕಲ್ಲಿ ಪೂರ್ತಿ ಇಲ್ಲಿ ಹೋಬಳಿಗಳವರೆಲ್ಲ ಸೇರಿದ್ದೀವಿ. ಪ್ರತಿಯಿಂದ ಹಳ್ಳಿಯಿಂದ ನಮ್ಮೆಲ್ಲ ಜೆ ಸಿ ಬಿ, ಟ್ಯಾಕ್ಟ್ರಿ, ಲಾರಿ ಮಾಲೀಕರ ಸಂಘದವರೆಲ್ಲ ಬಂದಿದ್ದೀವಿ. ಆದ್ರಿಂದ ಇವತ್ತು ಏನು ಜೆ ಸಿ ಬಿಗೆ ಸಾವಿರದ ಇನ್ನೂರು ರೂಪಾಯಿ, ಟಿಪ್ಪರ್ಗೆ ಏಳು ಸಾವಿರ ರೂಪಾಯಿ, ಇಟಾಚಿಗೆ ಸಾವಿರದ ಆರ್ನೂರು ರೂಪಾಯಿ, ಟ್ಯಾಕ್ಟ್ರಿಗೆ ನಾಲ್ಕು ಸಾವಿರ ರೂಪಾಯಿ ಏನ್ ಮಾತಾಡಿದೀವಿ ಎಲ್ಲರೂ ಒಪ್ಕೊಂಡು ನಾವು ಒ- ಒಗ್ಗಟ್ಟಾಗಿ ಜಾಸ್ತಿ ಮಾಡ್ತಾ ಇದೀವಿ ಬೆಲೆ. ನಾವು ಇಪ್ಪತ್ತು ವರ್ಷದಿಂದನೂ ಡೀಸೆಲ್ ಆರು ರೂಪಾಯಿ ಇದ್ದಾವು ಆರ್ನೂರು ರೂಪಾಯಿ ಮಾಡಿದೀವಿ. ಇವತ್ತು ನಾವು ಒಂದು ತೊಂಬತ್ತು ರೂಪಾಯಿ ಆದಾಗೂ ನಾವು ಏಳ್ನೂರ ಐವತ್ತು, ಎಂಟುನೂರ ಇದ್ದೀವಿ. ಆದ್ರೆ ನಾವೆಲ್ಲರೂ ಕಾ- ಸ- ಸಂಕಷ್ಟದಲ್ಲಿದ್ದೀವಿ ಜೆ ಸಿ ಬಿ ಮಾಲೀಕರು. ಆದ್ರಿಂದ ಇವತ್ತು ನಾವೆಲ್ಲ ಸಭೆ ಸೇರಿ ಇವತ್ತು ನಾವು ಒಂದು ನಿರ್ಣಯಕ್ಕೆ ಬಂದು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಈ ಜನಗಳಿಗೆ ಮತ್ತು ಪಬ್ಲಿಕ್ಗೆ, ಆಮೇಲೆ ಡೆವಲಪರ್ಸ್ಗೆ, ಆಮೇಲೆ ಲೇಔಟ್ ಮಾಲೀಕರಿಗೆ, ಆಮೇಲೆ ಸೈಟ್ ನಿವಾಸಿಗಳಿಗೆ ಎಲ್ರಿಗೂ ಇವತ್ತು ನಾವು ಸಾವಿರದ ಇನ್ನೂರು ರೂಪಾಯಿ ಜೆ ಸಿ ಬಿ ಇದೆ, ಅದ್ರ ಕಮ್ಮಿ ನಮ್ಗೆ ಲಾಸ್ ಆಗ್ತದೆ ಅಂತ ಹೇಳಿ ನಾವೆಲ್ಲ ಬೇಡಿಕೆ ಇಟ್ಟು ನಾವೆಲ್ಲ ಒಡ್ ಒಗ್ಗಟ್ಟು ಸೇರಿ ಇವತ್ತು ಈ ತೀರ್ಮಾನ ತಗೊಂಡಿದೀವಿ ಅಂತ ಹೇಳ್ತಾ, ನೆಕ್ಸ್ಟ್ ಸೋಮವಾರ ನಾವು ದೊಡ್ಡದಾಗಿ ಸಭೆ ಮಾಡಿ ಜೆ ಸಿ ಬಿಗಳೆಲ್ಲ ತಂದಿಲ್ಲಿ ಮೂರ್ ದಿನ ಮುಷ್ಕರ ಮಾಡಿ ನಾವಿಲ್ಲೆಲ್ಲ ಪಬ್ಲಿಕ್ ನಾವೇನು ರ್ಯಾಲಿ ತರ ಮಾಡಿ ಅವೇರ್ನೆಸ್ ಮೂಡಿಸ್ತಾ ಇದೀವಿ.
ನಮ್ಮ ಮಾಲೀಕರ ಏಳಿಗೆಗಾಗಿ ನೆಕ್ಸ್ಟ್ ಸೋಮವಾರ ಮಂಗಳವಾರ ಮುಷ್ಕರ ಮಾಡ್ತೀವಿ. ಅವೇರ್ನೆಸ್
ಎಲ್ರಿಗೂ ತಿಳ್ಕೊಳ್ಳಿಕ್ಕೆ ಯಾಕೆ ಈ ತರ ಜೆ ಸಿ ಬಿ ಡಾಕ್ಟರ್ ರೋಡಲ್ಲಿ ಹೋಗ್ತಾ ಇದಾರೆ ಅಂದ್ರೆ ಈ ಮೀಡಿಯಾ ಮುಖಾಂತರ ನಿಮ್ಮಿಂದ ನಮ್ಗೆ ಪಬ್ಲಿಕ್ ಮಾಡಿ ನಿಮ್ ಸಹಕಾರ ನಮ್ಗಿರ್ಲಿ ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳನ್ನ ಮುಗಿಸ್ತಾ ಇದೀವಿ.
ಇದನ್ನ ಮೀಡಿಯಾ ಮುಖಾಂತರ.
ಜೈ ಶ್ರೀರಾಮ್, ಜೈ ಭಾರತ.
ಒಂದು ಇವಾಗ Bengaluru total J C B, tipper, Hitachi, tractor ಮಾಲೀಕರ ಸಂಘ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹಕರಣೆ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಇನ್ನ ಸುಮಾರು ಜನ ಬಂದಿಲ್ಲ, ಬರ್ಬೇಕು, ಬಂದು ಸಹ ಸಹಕಾರ ಕೊಡ್ಬೇಕು. ಮತ್ತೆ ಇವಾಗ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ರ್ಯಾಲಿ ಮಾಡ್ತಾ ಇದ್ದೀವಿ. ಅದಕ್ಕೂ ಸಹಕಾರ ಕೊಡ್ಬೇಕು ಅಂತ ಕಳಕಳಿಯಲ್ಲಿ ಕೇಳ್ಕೊಂತ ಇದ್ದೀನಿ.
J C B tipper J C B tipper tractor ಮಾಲೀಕರ ಸಂಘದ ಎಲ್ಲಾ ವತಿಯಿಂದ ಈಗ ಒಂದು ಸಭೆ ಮಾಡಿದ್ರಿ. ಎಲ್ಲಾ ಓನರ್ಸ್ ಸಹಕರಿಸಿದ್ದಾರೆ. ದಯವಿಟ್ಟು ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಾಗುತ್ತೆ ಅನ್ಕೊಂಡಿರ್ಲಿಲ್ಲ, ಚೆನ್ನಾಗಾಗಿದೆ. ನೆಕ್ಸ್ಟ್ ಒಂದು ಫಂಕ್ಷನ್ ಮಾಡ್ತಾ ಇದ್ರಿ, ಮತ್ತೆ ಒಂದು ಚಳವಳಿ ಮಾಡ್ತಾ ಇದ್ರಿ. ಎಲ್ಲಾರ್ಗೂ ಒಂದು ಅರಿವು ಮೂಡ್ತೈತೆ. ಸಾವಿರದ ಇನ್ನೂರು ರೂಪಾಯಿ ಜೆ ಸಿ ಬಿಗೆ, ಟಿಪ್ಪರ್ಗೆ ಏಳು ಸಾವಿರ ರೂಪಾಯಿ ಮಾಡ್ಕೊಂಡು ಎಲ್ಲಾ ಓನರು ಚೆನ್ನಾಗಿರ್ಬೇಕಂತ ನಾವೆಲ್ಲ ಇಷ್ಟೆಲ್ಲ ಮಾಡ್ತಾ ಇದೀರಿ. ಈ ಸಕ್ಸಸ್ ಆಗಿದ್ದಕ್ಕೆ ಎಲ್ಲರಿಗೂ thanks ಹೇಳ್ತಾ ನನ್ನ ಮಾತನ್ನು.
ಜೆಸಿಬಿ ಮತ್ತು ಟಿಪ್ಪರ್ ಟ್ರ್ಯಾಕ್ಟರ್ ಮಾಲೀಕರದ ಸಂಘ ಇವತ್ತು ಎಷ್ಟು ಬೆಳವಣಿಗೆ ಆಗಿದೆ ಅನ್ನೋದು ಇದೇ ನಿದರ್ಶನ. ಯಾಕಂದ್ರೆ ಇವತ್ತು ಒಂದ್ ಮೂರ್ ದಿವಸದಿಂದ ನಾವು ಈ ಏರಿಯಾದಲ್ಲಿ, ನಮ್ಮ ಆನೇಕಲ್ ಭಾಗದಲ್ಲಿ, ಆನೇಕಲ್ಲು, ಬೊಮ್ಮಸಂದ್ರ, ಚಂದಾಪುರ ಮತ್ತೆ ಜಿಗಣಿ ಭಾಗದಲ್ಲಿ ನಾವು ಒಂದು ಮೀಟಿಂಗ್ ಮಾಡೋಣ, ಎಲ್ಲರಿಗೂ ಅವೇರ್ನೆಸ್ ತಗೊಂಬರೋಣ ಅಂತ ಒಂದು ಗ್ರೂಪ್ ಮಾಡ್ಕೊಂಡು ಎಲ್ಲ ಮಾಡಿದ್ವಿ. ಮಾಡಿದ್ಮೇಲೆ ಸುಮಾರು ಇವತ್ತು ಒಂದು ನೂರ ಐವತ್ತು ಜನ ಮಾಲೀಕರು ಬಂದ್ಬಿಟ್ಟು ನಮ್ಗೆಲ್ಲ ಸಪೋರ್ಟ್ ಮಾಡಿ ಸಹಾಯ ಮ- ಸಹಕಾರ ಮಾಡಿದ್ದಾರೆ. ಇದು ಇವತ್ತು ಮಾಡಿರುವಂತ ಇಲ್ಲಿ ಎಲ್ಲಾರನ್ನ ಓನರ್ಸ್ ನಾವು ಬೆಂಗಳೂರು ಎಂಟೈರ್ ಒಂದು ಗ್ರೂಪ್ಗೆ ನಾವು ಆಡ್ ಮಾಡ್ತಾ ಇದೀವಿ. ಆಡ್ ಮಾಡೋದ್ರಿಂದ ನಾವು ಒಂದು ಅವ್ರಿಗೆ ಒಂದು ಸ್ಟಿಕ್ಕರು ಮತ್ತೆ ಯೂನಿಯನ್ ಯೂನಿಯನ್ ಇಂದ ಒಂದು ಕಾರ್ಡು ಎಲ್ಲಾನು ಅವ್ರಿಗೆ ತ- ತಲುಪಿಸ್ತಾ ಇದೀವಿ. ಮತ್ತೆ ಆ, ಬ- ಆಚೆಯಿಂದ ಔಟ್ಸೈಡ್ ಇಂದ ತುಂಬಾ ಗಾಡಿಗಳೆಲ್ಲ ಓಡಿಸ್ತಾ ಇದ್ದಾರೆ ಅಂತ ಮಾಲೀಕರು ಹೇಳ್ತಾ ಇದ್ದಾರೆ. ಅದನ್ನು ನಿರ್ಧಾರ ಆಗತ್ತೆ. ಯಾಕಂದ್ರೆ ಇವತ್ತು ನಮ್ಮ ಟಿಪ್ಪರ್ ಜೆ ಸಿ ಬಿ ಮಾಲೀಕರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅನ್ನೋದು, ಎರಡ್ ಸಾವಿರದ ಹದಿನೈದಲ್ಲಿ ಜೆ ಸಿ ಬಿ ಕಾಸ್ಟ್ ಎಷ್ಟಿತ್ತು ಅಂದ್ರೆ ಇಪ್ಪತ್ತು ಲಕ್ಷ, ಇಪ್ಪತ್ತೆರಡು ಲಕ್ಷ ಇತ್ತು.
ಎರಡು ಲಕ್ಷ.
ಇವತ್ತು ನಲವತ್ತು ಲಕ್ಷದ ಇಪ್ಪತ್ತೈದು ಸಾವಿರ ಆಗಿದೆ. ಆವತ್ತು ಡೀಸೆಲ್ ರೇಟ್ ಎಷ್ಟಿತ್ತು? ನಲವತ್ತು ರೂಪಾಯಿ ಐವತ್ತು ಸಾವಿರ ಐವತ್ತು ರೂಪಾಯಿ ಇತ್ತು. ಇವತ್ತು ತೊಂಬತ್ತು ಎರಡು ಸಾವಿರ ರೂಪಾಯಿ ಡೀಸೆಲ್ ಆಗಿದೆ. ಅದರಿಂದ ಗ್ರೀಸ್ ಆಗಲಿ ಏನಿಲ್ಲ, ಡೈಲಿ ಯೂಸ್ ಮಾಡೋ ವೇಸ್ಟ್ ಇವತ್ತು ಆ, ಆವತ್ತು ನಲವತ್ತು ರೂಪಾಯಿ ಮೂವತ್ತು ರೂಪಾಯಿ ಇದ್ದಿದ್ದ ಒಂದು ಕೆಜಿ ಇವತ್ತು ನೂರ ಐವತ್ತು ರೂಪಾಯಿ ಆಗಿದೆ. ಅದರಿಂದ ಮಾಲೀಕರು ಎಲ್ಲಾರು ಮಾತಾಡಿದ್ರೆ ಇವತ್ತು ಎಲ್ಲಾರು ಒಂದೇ ಒಂದೇ ಒಗ್ಗಟ್ಟಾಗಿ ಮಾ- ಮಾ- ಮಾಡುವಂತ ಕೆಲಸ ಏನಂದ್ರೆ, ಮ- ಬರೋದ್ರಿಂದ ಇವತ್ತಿಂದ ಯಾರೂನು ಏನು ಯೂನಿಯನ್ ಡಿಸೈಡ್ ಮಾಡಿದ್ರು ಅದೇ ರೇಟ್ಗಳಿಗೆ ಓಡಿಸ್ತೀವಿ ಅಂತ ಹೇಳಿದ್ದಾರೆ, ಪ್ರಮಾಣ ಮಾಡಿದ್ದಾರೆ. ದಯವಿಟ್ಟು ಇದಕ್ಕೆ ಎಲ್ಲರೂ ಸಹಕಾರ ಮಾಡಿರೋದಕ್ಕೆ ತುಂಬಾ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಅಂತ ಎರಡು ಮಾತು ನಾನು ಮುಗಿಸ್ತಾ ಇದ್ದೀನಿ. Thank you.
Tipper ಮತ್ತು ಇಟಾಚಿ ಮಾಲೀಕರಿಂದ ಮಾತಾಡ್ತಾ ಇರೋದು. ಈಗ ಸಾವಿರದ ಇನ್ನೂರು ರೂಪಾಯಿ ಜೆ ಸಿ ಬಿ ಒಂದು ಗಂಟೆಗೆ ಮಾಡಿದ್ದಾರೆ. ಇದನ್ನೇ ಕ- ಕಟ್ನಿಟ್ಟಾಗಿ ಎಲ್ಲಾ ಮಾಲೀಕರು ನಡೆಸಲೇಬೇಕು. ಮತ್ತೆ ನಮ್ಮ ಈ ಚನ್ನಾಪುರ ಭಾಗದ ಆನೆಕಲ್ಲು ಎಲ್ಲಾ ಭಾಗದ ಜನಗಳು ಇಲ್ಲಿ ಸೇರಿದೀವಿ, ಎಲ್ಲ ಒಕ್ಕೂಟವಾಗಿ ಮಾಡ್ತೀವಿ ಅಂತ ಎಲ್ಲರನ್ನು ನಿರ್ಧರಿಸಿದ್ದೇವೆ. ಮತ್ತೆ ಈಗ ಇದು ಇದಕ್ಕಿಂತ ಕಡಿಮೆ ಯಾರಾದ್ರೂ ಓಡಿಸಿದ್ದಾರೆ ಹತ್ತು ಸಾವಿರ ದಂಡ ಹಾಕ್ತೀವಿ ಅಂತ ಗ್ರೂಪ್ ಇಂದ ಅನೌನ್ಸ್ಮೆಂಟ್ ಆಗಿದೆ. ಆಲ್ರೆಡಿ ನಮ್ಮ ಬೆಂಗಳೂರು ಗ್ರೂಪ್ ಅಲ್ಲಿ ಮೂವತ್ತೆರಡು ಜನ ದಂಡನು ಕಟ್ಟಿದ್ದಾರೆ, ಪ್ರತಿ ಗಾಡಿಗೆ ಹತ್ತು ಸಾವಿರ ರೀತಿ. ಇದೇ ರೀತಿನೇ ಇದನ್ನ ಮುಂದುವರಿಸ್ತೀವಿ. ಇಟಾಚಿ ಹಾಗೂ ಟಿಪ್ಪರ್ ಆಗ್ಲಿ ಎಲ್ಲೇ ಆಗ್ಲಿ ಯಾವುದೇ ವೆಂಡರ್ ಆಗಿರ್ಬೋದು, ಕಂಪ್ನಿ ಕಡೆಯಿಂದ ರೇಟ್ ಕೊಟ್ಟಿಲ್ಲ ಅಂದ್ರೆ ನಿಲ್ಸಿ ಮತ್ತೆ ಮಾತಾಡಿಸಿ ಎಲ್ಲಾರನು ಯೂನಿಯನ್ ಅಧ್ಯಕ್ಷ ಇದ್ದಾರೆ, ಉಪಾಧ್ಯಕ್ಷ ಇದ್ದಾರೆ, ಎಲ್ಲಾರನ್ನು ಕರೆಸಿ ಮಾತಾಡಿಸ್ಬೇಕು. ಮಾತಾಡಿಸಿ ಆ ನಂತರನೇ ಇವರು ಮೂವ್ ಮಾಡ್ಬೇಕು.
ಟಿಪ್ಪರ್ ಮಾಲೀಕರ ಟಿಪ್ಪರ್ ಟ್ರ್ಯಾಕ್ಟರ್ ಮಾಲೀಕರ ವತಿಯಿಂದ ಇವತ್ತು ಈ ಒಂದು ಏನು ವೇದಿಕೆ ಒಂದು ರೆಡಿ ಆಗಿದೆ, ಅದು ತುಂಬಾ
ಮೊದಲೇ ಬರ್ಬೇಕಾಗಿತ್ತು, ಹಾಗಾಗಿ ಇದು ತಡವಾಗಿ ಬಂದಿದೆ. ಆ ಇದು ತಡವಾಗಿ ಬಂದಿರೋದ್ರಿಂದ ಬಂದಿರೋದ್ರಿಂದನೂ ನಮ್ಗೇನು ತೊಂದರೆ ಇಲ್ಲ, ತುಂಬಾ ಖುಷಿ ಆಗ್ತಾ ಇದೆ. ನಮಗೂ ಒಂದು ಒಂದು ಬಲ ಸಿಕ್ಕದಂಗ ಆಗಿದೆ. ಈ ಒಂದು ವೇದಿಕೆಯಿಂದ ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ಈ ಜೆ ಸಿ ಬಿ, ಟಿಪ್ಪರ್ ಹಾಗೂ ಟ್ರ್ಯಾಕ್ಟರ್, ಆಮೇಲೆ ಇಟಾಚಿ ಬ್ರೇಕರ್, ಈ ಎಲ್ಲಾ ಒಂದು ಮಾಲೀಕರು ಈ ಒಂದು ನಮ್ಮ ನಮ್ಗಾಗ್ತಾ ಇದ್ದಿದ್ದ ಅನ್ಯಾಯನ ಒಂದು ಹೇಳ್ಕೊಳ್ಳೋದಕ್ಕೆ ಒಂದು ವೇದಿಕೆ ಸಿಕ್ಕಿದೆ. ಆ ವೇದಿಕೆ ಮುಖಾಂತರ ನಾವು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಏನು ಒಂದು ರೇಟ್ ಅನ್ನ ಮಾಡಿದ್ದಾರೆ, ಆ ಒಂದು ರೇಟ್ ನಮ್ಗೆ ಒಂದು ಒಳ್ಳೇದನ್ನ ಮಾಡುತ್ತೆ ಅಂತ ನಾವು ನಂಬಿದ್ದೇವೆ. ಈ ಎಲ್ಲ ಎಲ್ಲಾ ಮಾಲೀಕರು ಒಂದು ಒಗ್ಗಟ್ಟಾಗಿ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದಕ್ಕೆ ಧನ್ಯವಾದಗಳು. ಅದೇ ರೀತಿ ಮುಂದೆ ಮುಂದಿನ ದಿನಗಳಲ್ಲಿ ನಾವು ಒಂದು ಹೋರಾಟವನ್ನ ಮಾಡಿ ಈ ಜನಗಳಿಗೆ ಒಂದು ಈ ಮನವರಿಕೆಯನ್ನ ನಾವು ಮಾಡ್ಕೊಡ್ಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಈ ಜನಗಳಿಗೆ ಅರ್ಥ ಆಗೋದಿಲ್ಲ, ಅವ್ರಿಗೆ ಅರ್ಥ ಮಾಡಿಸಿ ನಾವು ಯಾಕೆ ಈ ತರ ಮಾಡ್ತಾ ಇದೀವಿ ಅಂದ್ಬಿಟ್ಟು ನಮ್ ಕಷ್ಟ ಅವ್ರಿಗೆ ಆ ತಿಳಿಸಿ ಹೇಳಿ ಅವ್ರಿಗೆ ಮನವರಿಕೆ ಮಾಡಿ ಆ ಒಂದು ಕೆಲಸನ ನಾವು ಮಾಡ್ಕೊಂಡೋಗಿ ಹೋಗ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಆ ಜೈ ಜೈ ಹಿಂದ್, ಜೈ ಕರ್ನಾಟಕ.
ತಿಳಿಸ್ಕೊಡೋದು ಏನಂದ್ರೆ, ಈಗ ಏನ್ ಮಾತಾಡಿದ್ದೀವಿ ಆ ರೇಟ್ ನ ಕರೆಕ್ಟ್ ಆಗಿ ದಯವಿಟ್ಟು ಎಲ್ಲ ಒಗ್ಗಟ್ಟಾಗಿ ರೈಸ್ ಮಾಡಿ. ಯಾಕಂದ್ರೆ ಇವಾಗ ನೀವು ನಿಮ್ದು ಗಾಡಿ ಇರುತ್ತೆ, ನೀವು ಇದು ಎಲ್ರಿಗೂ ದುಡ್ಡು ಸಿಕ್ಕಿದ್ರೆ ಎಲ್ರಿಗೂ ಬೆಳಿತೀರಿ, ಅದರಿಂದ ಅರ್ಥ ಮಾಡ್ಕೊಳ್ಳಿ ಹೇಳೋದು. ಇವಾಗ ನೀವೇನ್ ಮಾಡ್ತೀರಿ, ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿ ಮಾತಾಡಿದೀವಿ ಮೀಟಿಂಗ್ ಅಲ್ಲಿ, ಮತ್ತೆ ಮನೆಗೆ ಹೋಗಿ ಏನ್ ಮಾಡೋದು, ಇದು ಕೆಲಸ ಫೋನಲ್ಲಿ ಬೇಡ ಬನ್ನಿ ನಾ ಡೈರೆಕ್ಟ್ ಮಾತಾಡ್ತೀನಿ. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, ಅಲ್ಲೋಗಿ ಡೈರೆಕ್ಟ್ ಮಾತಾಡಿ ಆಯ್ತಣ್ಣ ನಂಗೆ ಇಷ್ಟು ಕೊಡಿ ಅಂತ ಅನ್ಬಿಟ್ಟು ಮಾಡಿ ಪ್ರೂಫ್ ಇಲ್ದಿರ ಮಾಡೋ ತರದ್ದು ಕೆಲವು ನಮ್ಮ ಗಮನಕ್ಕೆ ಬಂದಿದೆ. ಈಗ ಇನ್ಮೇಲೆ ಆ ತರ ಆಗೋದಕ್ಕೆ ಬಿಡಲ್ಲ. ಯಾಕಂದ್ರೆ ಕಂಪ್ನಿಗಳಲ್ಲಿ ಹೋಗಿ ಅವ್ರ ಬಿಲ್ ನಮ್ಗೆ ಡೌಟ್ ಬಂದವ್ರದ್ದು ಬಿಲ್ಸ್ ಚೆಕ್ ಮಾಡ್ತೀವಿ ನಾವು, ಎಷ್ಟಕ್ಕೆ ಇವ್ರು ಬಿಲ್ ಮಾಡಿದ್ದಾರೆ ಅನ್ಬಿಟ್ಟು ಅದನ್ನೆಲ್ಲ ಚೆಕ್ ಮಾಡಿ ನಾವು ಅದನ್ನ ದಂಡ ಹಾಕೋ ರೀತಿ ಎಲ್ಲ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಇನ್ಯಾರು ಮೋಸ ಮಾಡೋದಕ್ಕೆ ಆಗಲ್ಲ. ದಯವಿಟ್ಟು ಅದ್ರಿಂದ ಗ್ರೂಪ್ ಅಲ್ಲೆಲ್ಲ ಇದ್ ಮಾಡ್ಕೊಂಡು ಮರ್ಯಾದೆ ಕಳ್ಕೊಳೋದಕ್ಕಿಂತ ನೀವೇ ಎಚ್ಚೆತ್ಕೊಂಡು ಈ ದಾರಿಗೆ ಕ್ಲೀನ್ ಆಗಿ ಎಲ್ಲಾ ಓನರ್ಸು ಈ ರೇಟ್ ಫಿಕ್ಸ್ ಮಾಡ್ಕೊಳ್ಳಿ.
ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದ ಬಂದಿರೋದಕ್ಕೆ. ಇವತ್ತಿನ ದಿನ ಯಾರೇ ಕಮ್ಮಿ ರೇಟಿಗೆ ಮಾಡಿದ್ರು ಸಿಕ್ಕಾಕೊಂಡ್ರೆ ಸಂಘದಿಂದ ಬಹಿಷ್ಕಾರ, ಹತ್ತು ಸಾವಿರ ದಂಡ. ಅವಂದು ಒಂದು ತಿಂಗಳ ಮಟ್ಟಿಗೆ ಯಾರು ನಮ್ ಸಂಘದಲ್ಲಿ ಕೆಲಸ ಕೊಡಲ್ಲ. ಕಮ್ಮಿ ರೇಟ್ ಅನ್ನೋದು ಪ್ರೂವ್ ಆಗಿದೆ ಅಂದ್ರೆ ಯಾವುದೇ ಯಾವುದೇ ಭಾಗದಲ್ಲಿ ಅವ್ನ್ ಕೆಲಸ ಮಾಡಿದ್ರು ನಮ್ ಬೆಂಗಳೂರಲ್ಲಿ ಕೆಲಸ ಮಾಡಕ್ ಬಿಡಲ್ಲ. ಸಾವಿರದ ಇನ್ನೂರು ರೂಪಾಯಿ ಜೆ ಸಿ ಬಿ, ನಾಲ್ಕ್ ಸಾವಿರ ರೂಪಾಯಿ ಟ್ರ್ಯಾಕ್ಟ್ರು, ಏಳ್ ಸಾವಿರ ರೂಪಾಯಿ ದಿನದ ಬಾಡಿಗೆ ಟಿಪ್ಪರು. ಇದಂತೂ ಸತ್ಯ. ಆಮೇಲೆ ಬೃಹತ್ವಾದ ಫಂಕ್ಷನ್ ಇಷ್ಟೇ, ಇನ್ನೊಂದು ಕೆಲವು ದಿನಗಳಲ್ಲಿ ಬೃಹತ್ವಾದ ಫಂಕ್ಷನ್ ಇಲ್ಲೇ ಒಂದು ಐನೂರು ಗಾಡಿ ಸೇರ್ಸಿ ಮೂರ್ ದಿನ ಮಟ್ಟಕ್ಕೆ ನಿಲ್ಲಿಸ್ತೀವಿ. ಜನಕ್ಕೆಲ್ಲ ಗೊತ್ತಾಗ್ಲಿ. ನಮ್ಮ ಮಾಧ್ಯಮ ಮಿತ್ರರು ಬಂದಿರೋದಕ್ಕೆ ನಂಗೆ ತುಂಬಾ ಧನ್ಯವಾದಗಳು. ನಿಮ್ಮ ಸಹಕಾರ ಎಲ್ಲಾ ಕಡೆ ತಿಳಿಸ್ಬೇಕು ನಮ್, ಯಾಕಂದ್ರೆ ನಮ್ ಕಷ್ಟಗಳು ಒಂದ್ ಆಯಿಲು ಡೀಸೆಲ್ ರೇಟ್ ಇವತ್ತು ಏನೂ ಸಿಗ್ತಾ ಇಲ್ಲ ಅಣ್ಣ. ಇವತ್ತಿನ ಕಾಲದಲ್ಲಿ ಅಂತೂ ಪಾಪ ಒಡವೆಗಳು ಅಡ ಇಕ್ಬಿಟ್ಟು ಸಂಸಾರ ನಡೆಸ್ತಾ ಇರೋದು ಉಂಟು. ಆಪರೇಟರ್ಗಳಿಗೆ ಸಂಬಳ ಇನ್ನೊಂದು ಮತ್ತೊಂದು ಎಲ್ಲಾ ಸೌಕರ್ಯಗಳು ಕೊಟ್ಕೊಂಡು ಇವತ್ತಿನ ಕಾಲದಲ್ಲಿ ಏನು ಸಿಗ್ತಾ ಇಲ್ಲ. ದಯವಿಟ್ಟು ನೀವು ಎಲ್ಲಾ ಮಾಧ್ಯಮ ಮಿತ್ರರು ಇದನ್ನ ನಮ್ಗೆ ಸಮಾಜದಲ್ಲಿ ತಿಳಿಸಿ ಈ ರೇಟನ್ನ ನೀವು ಸಹ ನಮ್ಗೆ ಒಗ್ಗಟ್ಟಾಗಿ ಸೇರ್ಸ್ಬೇಕು ಅನ್ನೋದು ವಿನಂತಿ. ನಮ್ಮ ನಮ್ಮ ಇದು ಸಂಘದಲ್ಲಿ ಆರ್ ಎಲ್ ಎಂಟರ್ಪ್ರೈಸಸ್ ವಿನೋದ್ ಅವರು, ಮತ್ತೆ R N S movers Giri, ಮತ್ತೆ ನಾನು ವಿ ಕೆ ಎಂಟರ್ಪ್ರೈಸಸ್ ವಿನೋದ್.
ಅಲ್ಲಿ ಹತ್ಮೂರು ನಾವು ನಾವು ಎರಡ್ ಸಾವಿರದ ಹತ್ತರಲ್ಲಿ ಈ ಜೆ ಸಿ ಬಿ ಬಂದು ಇಪ್ಪತ್ತೆರಡು ಲಕ್ಷ ಇತ್ತು. ಆಗ ಆರ್ನೂರ ಐವತ್ತು ಮಾಡ್ತಾ ಇದ್ರಿ. ಈಗ ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ಬಂದಿದೆ, ಈಗ ನಲ್ವ ನಲ್ವತ್ತು ಲಕ್ಷ ಆಗಿದೆ. ಈಗಲೂ ಎಂಟ್ನೂರು ರೂಪಾಯಿಗೆ ಓಡಿಸ್ತಾ ಇದ್ದಾರೆ ಕೆಲವರು, ಎಂಟ್ನೂರು ಒಂಬೈನೂರು ರೂಪಾಯಿಗೆ. ಇಲ್ಲಿ ಏನು ಜೆ ಸಿ ಬಿ ಬಿಡಿ ಭಾಗಗಳು ಕೂಡ ಜಾಸ್ತಿ ಆಗ್ಬಿಟ್ಟಿದೆ, ಏನು ವರ್ಕೌಟ್ ಆಗ್ತಾ ಇಲ್ಲ. ಆದ್ರಿಂದ ನಾವು ಜೆ ಸಿ ಬಿ ರೇಟ್ನ ಒಂದ್ ಅವರ್ಗೆ ಸಾವಿರದ ಇನ್ನೂರು ರೂಪಾಯಿ, ಟಿಪ್ಪರ್ ಬಾಡಿಗೆನ ಏಳು ಸಾವಿರ, ಜೆ ಸಿ ಬಿ ಬೇಕಾದ್ರೆ ಸಾವಿರದ ಆರ್ನೂರು ರೂಪಾಯಿ ಮಿನಿಮಮ್ ಐದು ಅವರ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀರಿ. ಈ ಯಾರೇ ಕಮ್ಮಿ ರೇಟ್ ಮಾಡಿ ಸಿಕ್ಕಾಕೊಂಡ್ರೆ ಅವ್ರಿಗೆ ಸರಿಯಾದ ಪನಿಷ್ಮೆಂಟ್ ಮಾಡ್ತೀರಿ ಅಂತ ನಾವು ಹತ್ತು ಸಾವಿರ ದಂಡ ಮತ್ತು ಸಂಘದಿಂದ ಬಹಿಷ್ಕಾರ ಮಾಡ್ತೀರಿ, ಒಂದ್ ತಿಂಗಳು ಗಾಡಿನ ಅವ್ರನ್ನ ಸಸ್ಪೆಂಡ್ ಮಾಡ್ತೀರಿ, ಗಾಡಿ ನಿಲ್ಸಂಗ್ ಮಾಡೇ ಮಾಡ್ತೀರಿ ಅಂತ ನಾವು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾ ಇದೀವಿ.
ಹತ್ತು ಸಾವಿರ ದಂಡ, ಒಂದ್ ತಿಂಗಳ ಗಾಡಿ.
ಅಲ್ಲಿ ಏನು ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಈಗ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಶಕ್ತಿ ಪ್ರದರ್ಶನ ಮಾಡೋದು ಒಂದು. ಮತ್ತೊಂದು ಹೇಳ್ಬೇಕಂದ್ರೆ ಎಲ್ಲಾರ್ಗು ರೇಟ್ ರೈಸ್ ಆದ್ರೆ ಎಲ್ಲಾರ್ಗು ಅನುಕೂಲ ಆಗುತ್ತೆ ಅಂತ ಇದ್ರಿಗೆ ಅಂತ ಮಾಡ್ಬಿಟ್ಟು ಇಲ್ಲಿ ಸಭೆ ಮಾಡಿರೋದು. ಸಭೆ ಕರೆದು ಎಲ್ಲಾರು ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡಿದ್ದಾರೆ. ಹಾಗೂ ಜೆ ಸಿ ಬಿ ಮಾಲೀಕರು ಹಾಗೂ ಟಿಪ್ಪರ್ ಮಾಲೀಕರು, ಬ್ರೇಕರ್ ಅವರು, ಟ್ರ್ಯಾಕ್ಟರ್ ಮಾಲೀಕರು ದಯವಿಟ್ಟು ಎಲ್ಲಾರು ಕೈ ಜೋಡಿಸ್ಬೇಕೆಂದು ಈ ಮಾಧ್ಯಮದ ಮುಖಾಂತರ ಕೆಲವೊಂದು ಮಾತುಗಳನ್ನ ಹಂಚ್ಕೊಂತಾ ಇದ್ದೀರಿ.